ಓಹೋ ಹೋ, ಹೊಸಕೋಟೆಯಿಂದ ಈ ಮೇಡಮ್ ಬಂದಿದಾರಪ್ಪ ನಮ್ಮ ಹತ್ರ. ಹೊಸಕೋಟೆಯಿಂದ ಯಾಕೆ ಬಂದಿದ್ದಾರೆ ಅಂದ್ರೆ, ಒಂದ್ ವಾರದಿಂದ ಪಾಟಿ ಮಾಡಿಲ್ಲಂತೆ ಮೇಡಮ್. ಏ ತಾಳು, ಒಂದ್ ವಾರದಿಂದ ಪಾಟಿ ಮಾಡಿಲ್ಲಂತೆ, ಇಲ್ಲಿ ಬಂದೇ ಪಾಟಿ ಮಾಡ್ತೀನಿ, ನಮ್ಮ ಕ್ಲಿನಿಕಲ್ಲೇ ಪಾಟಿ ಮಾಡ್ತೀನಿ ಅಂತ ಬಂದಿದ್ದಾರೆ. ಸಿ, ನ್ಯೂ ಬಾರ್ನ್ ಬೇಬೀಸ್ ಅಲ್ಲಿ ವೀಕ್ಲಿ ಒನ್ಸ್ stools normal. ವಾರಕ್ಕೆ ಕೆಲವು ಸಲ 8 ದಿನಕ್ಕೂ ಒಂದ್ಸಲ ಮೋಷನ್ ಪಾಸ್ ಆಗುತ್ತೆ, ಕೆಲವು ಸಲ ದಿನಕ್ಕೆ 10 ಸಲನೂ ಮೋಷನ್ ಪಾಸ್ ಆಗುತ್ತೆ, ಎರಡು ನಾರ್ಮಲ್. ಇದು ಸ್ಪೆಕ್ಟ್ರಮ್ ಅಂತ ಹೇಳ್ತಾರೆ, ಇರ್ರೆಗ್ಯುಲರ್ ಬವಲ್ ಹ್ಯಾಬಿಟ್ಸ್ ಅಂತ ಹೇಳ್ತಾರೆ. ನ್ಯೂ ಬಾರ್ನ್ ಬೇಬೀಸ್ ಅಲ್ಲಿ ಫಿಕ್ಸ್ಡ್ ಇರೋದಿಲ್ಲ, ದಿನ ವಾಶ್ರೂಮ್ ಹೋಗ್ಬೇಕು ಅಂತ ಇರೋದಿಲ್ಲ. ದಿನ ಕೆಲವು ಸಲ ಐದಾರು ಸಲ ಆಗುತ್ತೆ, ವಾರಕ್ಕೆ ಒಂದ್ಸಲಿನೂ ಆಗ್ಬಹುದು. ಬೆಳವಣಿಗೆ ಚೆನ್ನಾಗಿದೆ, ಯೂರಿನ್ ಪಾಸ್ ಮಾಡ್ತಾ ಇದೆ, ಆಕ್ಟಿವ್ ಇದೆ ಮಗು, ಹಾಲು ಕುಡಿತಾ ಇದೆ ಅಂದ್ರೆ ಟೆನ್ಷನ್ ತಗೋಬೇಡಿ. ಕೆಲವು ಕೇಸಸ್ ಅಲ್ಲಿ ಸಿಕ್ಕಾಪಟ್ಟೆ ಕಾನ್ಸ್ಟಿಪೇಷನ್ ತರ ಆಗ್ಬಹುದು, ವೆರಿ ರೇರ್ ರೇರ್ ಕೇಸಲ್ಲಿ ಡ್ರಾಪ್ಸ್ ಕೊಡ್ತಾರೆ. ಸಿ, ವಾರಕ್ಕೊಂದ್ಸಲಿ ಪಾಟಿ ಮಾಡ್ತಾ ಇದ್ರೆ ಒಳ್ಳೇದಲ್ವಾ? ಡೈಪರ್ ಚೇಂಜ್ ಮಾಡೋದು ಜಾಸ್ತಿ ಫಜೀತಿ ಇಲ್ಲ ಮಮ್ಮಿಗೆ, ಡೈಪರ್ ಜಾಸ್ತಿ ಗಲೀಜಾಗಲ್ಲ, ಟೆನ್ಷನ್ ಇಲ್ಲ ಮಮ್ಮಿಗೂ ಅಜ್ಜಿಗೂ, ಆರಾಮಾಗಿ. ಜಾಸ್ತಿ ಟೆನ್ಷನ್ ಕೊಡ್ತಾ ಇಲ್ಲ ಅವಳು. ಮಮ್ಮಿ, ನೀವು ಆಲ್ರೆಡಿ ಹಾಲು ಕುಡಿಸಿ ಕುಡಿಸಿ ಸುಸ್ತಾಗಿದ್ದೀರಾ, ನಾನು ಮೋಷನ್ ಒಂದು ವಾರದಲ್ಲಿ ಒಂದ್ಸಲ ಮಾಡ್ತೀನಿ, ಜಾಸ್ತಿ ಡೈಪರ್ ಖರ್ಚು ಬರಲ್ಲ, ಜಾಸ್ತಿ ಮನೆಯಲ್ಲಿ ಸ್ಮೆಲ್ಲು ಬರಲ್ಲ, ಆರಾಮಾಗಿರೋಣ ಅಂತ ಅವಳು ಪ್ಲಾನ್ ಮಾಡಿದ್ದಾಳೆ. ಸೊ don't worry, ವಾರಕ್ಕೊಂದ್ಸಲಿ ಮಾಡಿದ್ರು ಒಳ್ಳೇದೇ, ಏನಾಗಲ್ಲ, ತಾನ್ ತಾನಾಗೆ ಚೇಂಜ್ ಆಗತ್ತೆ ಅವೆಲ್ಲ. ಸಿಟ್ಟಲ್ಲಿ ನೋಡ್ತಾಳೆ ಮಮ್ಮಿಗೆ, ನನಗೆ ಯಾಕೆ ಡಾಕ್ಟ್ರಿಗೆ ಹೇಳ್ದೆ ನಿನ್ನ ಮೋಷನ್ ಬಗ್ಗೆ, ನಂದು ಪರ್ಸನಲ್ ವಿಷಯ ಅದು, ಡಾಕ್ಟ್ರಿಗೆ ಯಾಕೆ ಹೇಳಿದ್ರೆ ಮಮ್ಮಿಗೆ ನೋಡ್ತಾ ಇದ್ದಾಳೆ ಅವಳು. ಏಯ್, ನಾನು ಡಾಕ್ಟ್ರು, ನನ್ನ ಹತ್ರ ಎಲ್ಲರೂ naked, everything I should know. Bye bye Hosakote girl.